ಆಕಾಶವಾಣಿ. ಶ್ರೋತೃಗಳೇ, ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತ ಪ್ರಗತಿ ಪಥ ಕಾರ್ಯಕ್ರಮದಲ್ಲಿ ಇಂದು ಪ್ರಧಾನಮಂತ್ರಿಗಳ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಈ ಬಗ್ಗೆ ಮಾಹಿತಿ ನೀಡುತ್ತಾರೆ ಕೊಡಗು ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರಾದ ಕೆಎಂ ಸೋಮ್ ಸುಂದರ್.
ಈ ಪಿ ಎಂ ಕಿಸಾನ್ ಯೋಜನೆ ಬಗ್ಗೆ ಮಾತನಾಡಿದರೆ, ಇದು ಒಂದು ಕೇಂದ್ರ ಸರ್ಕಾರದ ಮಾನ್ಯ ಪ್ರಧಾನಮಂತ್ರಿಗಳ ಒಂದು ಮಹತ್ವಾಕಾಂಕ್ಷಿ ಯೋಜನೆಯಾಗಿದೆ. ಇದು ಸಂಪೂರ್ಣ ಕೇಂದ್ರ ಸರ್ಕಾರದ ಯೋಜನೆ ಆಗಿದ್ರೂ ಸಹ ರಾಜ್ಯ ಸರ್ಕಾರವೂ ಸಹ ಹಣಕಾಸಿನ ಸಹಾಯವನ್ನ ಮಾಡ್ತಿದೆ. ಯೋಜನೆಯ ಮೂಲ ಉದ್ದೇಶ ಏನಪ್ಪಾ ಅಂತಂದ್ರೆ, ಹಂಗಾಮು ಅಥವಾ ಹಂಗಾಮು ಪೂರ್ವದಲ್ಲಿ ರೈತ ಬಾಂಧವರುಗಳಿಗೆ ವಿಶೇಷವಾಗಿ ಬಿತ್ತನೆ ಬೀಜ, ರಸಗೊಬ್ಬರ ಮತ್ತು ಕೀಟನಾಶಕಗಳನ್ನ ಖರೀದಿ ಮಾಡಲಿಕ್ಕೆ ಸಹಾಯ ಆಗಲಿ ಅಂತಕ್ಕಂಥ ದೃಷ್ಟಿಯಿಂದ ರೂಪಿಸಿರ್ತಕ್ಕಂಥ ಒಂದು ಯೋಜನೆ. ಅಂದ್ರೆ to support various agricultural activities ಅಂತೇಳಿ. ಈ ಯೋಜನೆ ಸುಮಾರು ಒಂದು ಹನ್ನೆರಡು ಎರಡ್ ಸಾವಿರದ ಹದಿನೆಂಟರಿಂದ ಹದಿನೆಂಟನೇ ಸಾಲಿನಿಂದ ಜಾರಿಗೆ ಬಂದಿದೆ. ಈ ಯೋಜನೆಯಲ್ಲಿ ವಿಶೇಷವಾಗಿ ಭೂ ಹಿಡುವಳಿ ಹೊಂದಿರತಕ್ಕಂಥ ಪ್ರತಿ ರೈತ ಕುಟುಂಬಕ್ಕೆ ವರ್ಷಕ್ಕೆ ಆರು ಸಾವಿರಗಳನ್ನ, ಅಂದ್ರೆ ಎರಡು ಸಾವಿರದಂತೆ ಮೂರು ಸಮಾನ ಕಂತುಗಳಲ್ಲಿ ಕೇಂದ್ರ ಸರ್ಕಾರದ ವತಿಯಿಂದ, ವರ್ಷಕ್ಕೆ ನಾಲ್ಕು ಸಾವಿರಗಳನ್ನ ಎರಡು ಸಾವಿರದಂತೆ ಎರಡು ಸಮಾನ ಕಂತುಗಳಲ್ಲಿ ರಾಜ್ಯ ಸರ್ಕಾರದಿಂದ, ಒಟ್ಟಾರೆ ಹತ್ತು ಸಾವಿರಗಳನ್ನ ಸರ್ಕಾರದ ವತಿಯಿಂದ ಈ ಯೋಜನೆ ಮೂಲಕ ರೈತ ಬಾಂಧವರುಗಳಿಗೆ ಒಂದು ಆರ್ಥಿಕ ಸಹಾಯವನ್ನ ಮಾಡಲಾಗ್ತಿದೆ. ಇಲ್ಲಿ ಎಲಿಜಿಬಲ್ ಫಾರ್ಮ್ ಫ್ಯಾಮಿಲಿ, ಅರ್ಹ ರೈತ ಕುಟುಂಬ ಅಂತ ಹೇಳಿದ್ರೆ ಏನಪ್ಪಾ ಅಂತಂದ್ರೆ ಗಂಡ, ಹೆಂಡತಿ ಮತ್ತು ಅಪ್ರಾಪ್ತ ಮಕ್ಕಳು ಅಂತ ಹೇಳಿ. ಆ ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಒಂದು ಆರ್ಥಿಕ ಸಹಾಯವನ್ನು ಪಡಲಿಕ್ಕೆ ಅವಕಾಶ ಇರ್ತದೆ, ಎಲ್ರಿಗೂ ಎಲಿಜಿಬಿಲಿಟಿ ಇರುವುದಿಲ್ಲ. ಸೂಕ್ತ ಬೆನಿಫಿಷರಿಗಳನ್ನ ಕೇಂದ್ರ ಅಥವಾ ರಾಜ್ಯ ಸರ್ಕಾರದ ಒಂದು ಆಡಳಿತ ವ್ಯವಸ್ಥೆ ಗುರುತಿಸುತ್ತೆ. ಈ ಗುರುತಿಸಿದ ನಂತರ ಆ ನೋಂದಾವಣೆ ರೈತ ಬಾಂಧವರುಗಳಿಗೆ ಎಲಿಜಿಬಿಲಿಟಿ ಆಧಾರದ ಮೇಲೆ ಈ ಹಣಕಾಸಿನ ವ್ಯವಸ್ಥೆಯನ್ನ ಒದಗಿಸಲಾಗ್ತದೆ. ಹಣಕಾಸಿನ ವ್ಯವಸ್ಥೆ ಹೆಂಗಪ್ಪ ಅಂತಂದ್ರೆ, ಕೇಂದ್ರ ಅಥವಾ ರಾಜ್ಯ ಸರ್ಕಾರಗಳ ಒಂದು ಖಾತೆಯಿಂದ ನೇರವಾಗಿ ರೈತರ ಖಾತೆಗಳಿಗೆ ಹಣ ವರ್ಗಾವಣೆ ಡಿ ಬಿ ಟಿ ಮೂಲಕ, ಅಂದ್ರೆ ಡೈರೆಕ್ಟ್ ಬೆನಿಫಿಟ್ ಟ್ರಾನ್ಸ್ಫರ್ ಮೂಲಕ ಹಣ ವರ್ಗಾವಣೆ ಆಗುತ್ತೆ. ಇಲ್ಲೇನಾಗುತ್ತೆ ಅಂದ್ರೆ, to maintain transparency and accountability, know your customer I D ಅಂತೇಳಿ ಇ ಕೆ ವೈ ಸಿಯನ್ನು ಮಾಡಿಸಿ ಆಧಾರ್ ಲಿಂಕ್ ಖಾತೆಗಳಿಗೆ ಮಾತ್ರ ಹಣ ವರ್ಗಾವಣೆ ಆಗ್ತಿದೆ. ಈ ಯೋಜನೆ ಕೆಲವೊಂದು ವ್ಯಕ್ತಿಗಳಿಗೆ ಅನ್ವಯ ಆಗೋದಿಲ್ಲ, ಎಕ್ಸ್ಕ್ಲೂಷನ್ ಇದೆ ಕೆಲವೊಂದು ವ್ಯಕ್ತಿಗಳಿಗೆ. ಅಂದ್ರೆ ಹೆಚ್ಚು ಆದಾಯವನ್ನು ಹೊಂದಿರತಕ್ಕಂಥ ರೈತ ಬಾಂಧವರುಗಳಿಗೆ, ಅದರಲ್ಲೂ ವಿಶೇಷವಾಗಿ ಟ್ಯಾಕ್ಸ್ ಪೇಯರ್ಸ್ಗೆ ಇದು ಅನ್ವಯ ಆಗೋದಿಲ್ಲ. ಅದೇ ರೀತಿ ಮಾಜಿ ಮತ್ತು ಹಾಲಿ ಸಾಂವಿಧಾನಿಕ ಹುದ್ದೆಗಳನ್ನು ಹೊಂದಿರತಕ್ಕಂಥ ವ್ಯಕ್ತಿಗಳಿಗೆ ಅನ್ವಯ ಆಗೋದಿಲ್ಲ.
ಅದೇ ರೀತಿ ಮಾಜಿ ಮತ್ತು ಹಾಲಿ ಸಚಿವರುಗಳಿಗೆ, ಲೋಕಸಭಾ ರಾಜ್ಯಸಭಾ ಸದಸ್ಯರುಗಳಿಗೆ ಈ ಯೋಜನೆ ಅನ್ವಯ ಆಗೋದಿಲ್ಲ. ಜಿಲ್ಲಾ ಪಂಚಾಯತ್ ಪ್ರೆಸಿಡೆಂಟ್ಗಳಿಗೂ ಸಹ ಇದು ಅನ್ವಯ ಆಗೋದಿಲ್ಲ. ಅದೇ ರೀತಿ ರಾಜ್ಯ ಹಾಗೂ ಕೇಂದ್ರ ಸರ್ಕಾರದ ನೌಕರರಿಗೆ ಮತ್ತು ಮಾಸಿಕ ಆದಾಯ ಹತ್ತು ಸಾವಿರಗಳಿರ್ತಕ್ಕಂಥ ರಿಟೈರ್ಡ್ ಪರ್ಸನ್ಸ್ಗಳಿಗೂ ಸಹ ಇದು ಅನ್ವಯ ಆಗೋದಿಲ್ಲ. ಕೊಡಗು ಜಿಲ್ಲೆ ಬಗ್ಗೆ ಮಾತನಾಡ್ತಾರೆ, ಕೊಡಗು ಜಿಲ್ಲೆಯಲ್ಲಿ ಸುಮಾರು ಐವತ್ಮೂರು ಸಾವಿರದ ಏಳ್ನೂರ ಎಂಬತ್ತು ಜನ ರೈತ ಬಾಂಧವರು ನೋಂದಣಿ ಆಗಿದ್ದಾರೆ ಈ ಯೋಜನೆ. ಇಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಐವತ್ಮೂರು ಸಾವಿರದ ಏಳ್ನೂರ ಎಂಬತ್ತು ರೈತ ಬಾಂಧವರು, ಅದರಲ್ಲಿ ಸುಮಾರು ನಲವತ್ತು ಆರು ಸಾವಿರದ ಇನ್ನೂರ ಹನ್ನೊಂದು ಜನ ರೈತ ಬಾಂಧವರಿಗೆ ಹಣ ವರ್ಗಾವಣೆ ಆಗಿದೆ ಈ ಯೋಜನೆಯಡಿ. ಸುಮಾರು ನೂರ ಎಂಬತ್ತು ಕೋಟಿಗಳ ಹಣ ನಮ್ಮ ಜಿಲ್ಲೆ ರೈತ ಬಾಂಧವರುಗಳಿಗೆ ವರ್ಗಾವಣೆ ಆಗಿದೆ. ಎರಡ್ ಸಾವಿರದ ಹತ್ತೊಂಬತ್ತನೇ ಸಾಲಿನಿಂದ ಹಿಡಿದು ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನವರೆಗೆ ಇಲ್ಲಿಯವರೆಗೆ ಸುಮಾರು ನೂರ ಎಂಬತ್ತು ಕೋಟಿ, ಅಂದ್ರೆ ಕೇಂದ್ರ ಸರ್ಕಾರದ ನೂರ ಇಪ್ಪತ್ತೊಂಬತ್ತು ಕೋಟಿ, ರಾಜ್ಯ ಸರ್ಕಾರದಿಂದ ಸುಮಾರು ಐವತ್ತು ಕೋಟಿಗಳು ಸೇರಿ ಒಟ್ಟಾರೆ ನೂರ ಎಂಬತ್ತು ಕೋಟಿಗಳ ಹಣ ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳಿಂದ ಸುಮಾರು ನಲವತ್ತಾರು ಸಾವಿರದ ಇನ್ನೂರ ಹನ್ನೊಂದು ಜನ ರೈತ ಬಾಂಧವರಿಗೆ ವರ್ಗಾವಣೆ ಆಗಿದೆ. ಉಳಿಕೆ ಏಳು ಸಾವಿರದ ಐನೂರ ಅರವತ್ತೊಂಬತ್ತು ಜನ ರೈತ ಬಾಂಧವರುಗಳಿಗೆ ಆ ಹಣ ನಂತರದಲ್ಲಿ ಹಂತ ಹಂತವಾಗಿ ವರ್ಗಾವಣೆ ಆಗುತ್ತೆ. ಇನ್ನು ನಾಲ್ಕು ಸಾವಿರದ ಏಳ್ನೂರ ಅರವತ್ತೆರಡು ಜನಕ್ಕೆ ಈಗಾಗಲೇ ರೆಡಿ ಇದೆ ಪೇಮೆಂಟ್ಗೆ. ಕೆಲವೊಂದು ರೈತ ಬಾಂಧವರಿಗೆ ಇದು ಯಾಕೆ ಪೆಂಡಿಂಗ್ ಇರುತ್ತಪ್ಪ ಅಂತಂದ್ರೆ ಬೇರೆ ಬೇರೆ ಹಂತಗಳಲ್ಲಿ ಪೆಂಡಿಂಗ್ ಇರ್ತದೆ. ಅದು ಕೆಲವರು ಒಂದು ಎರಡು ಎರಡ್ ಸಾವಿರದ ಹತ್ತೊಂಬತ್ತರ ನಂತರ ಖಾತೆ ಆಗಿರ್ತಕ್ಕಂಥವ್ರಿಗೆ ಅನ್ವಯ ಆಗೋದಿಲ್ಲ, ಅವ್ರದ್ದು ಪೆಂಡಿಂಗ್ ಇರ್ತದೆ. ಉಳಿಕೆ ಹದಿನಾಲ್ಕು ಸಾವಿರದ ನಾನೂರ ಐವತ್ತೊಂಬತ್ತು ರೈತ ಬಾಂಧವರು ನೋಂದಾವಣೆ ಆಗಲಿಕ್ಕೆ ಬಾಕಿ ಇದ್ದಾರೆ. ಅಂದ್ರೆ ಅದ್ರಲ್ಲಿ ಎಲ್ಲರೂ ಎಲಿಜಿಬಿಲಿಟಿ ಬರುವುದಿಲ್ಲ. ಆ ಮ್ಯಾಕ್ಸಿಮಮ್ ಎಷ್ಟು ಜನ ರೈತ ಬಾಂಧವರು ಅಂದ್ರೆ ಈಗ ಅದರಲ್ಲಿ ಈ ಟ್ಯಾಕ್ಸ್ ಪೇಯರ್ಸು ಮತ್ತೆ ಇನ್ವಿಸಿಬಲ್ ಫಾರ್ಮರ್ಸ್ ಹೊರತುಪಡಿಸಿ ಇನ್ನು ಉಳಿಕೆ ಹದಿನಾಲ್ಕು ಸಾವಿರದಲ್ಲಿ ಹೆಚ್ಚಿನ ಸಂಖ್ಯೆಯ ರೈತ ಬಾಂಧವರುಗಳು ನೋಂದಾವಣೆ ಮಾಡ್ಕೊಳ್ಳಿಕ್ಕೆ ಅವಕಾಶ ಇದೆ. ಇತ್ತೀಚೆಗೆ ಒಂದು ಕೇಂದ್ರ ಸರ್ಕಾರ ಒಂದು ಅಭಿಯಾನ ಮಾದರಿಯಲ್ಲಿ ಆ ಎಲ್ಲ ರೈತ ಬಾಂಧವರನ್ನ ಒಂದು ಸ್ಯಾಚುರೇಷನ್ ಮೋಡಲ್ಲಿ ಈ ಯೋಜನೆಯ ಸೌಲಭ್ಯ ಪಡ್ಕೊಳ್ಳಿಕ್ಕೆ ಅವಕಾಶವನ್ನು ಕಲ್ಪಿಸಿದೆ. ಅದರಿಂದ ಏನಾಗುತ್ತೆ ಹೆಚ್ಚಿನ ಸಂಖ್ಯೆಯ ರೈತ ಬಾಂಧವರು, ಯಾಕಂದ್ರೆ ಇದು ಒಳ್ಳೆಯ ಒಂದು ಕೇಂದ್ರ ಸರ್ಕಾರದ ಮತ್ತು ರಾಜ್ಯ ಸರ್ಕಾರಗಳ ಒಂದು ಒಳ್ಳೆಯ ಮಹತ್ವಾಕಾಂಕ್ಷಿ ಯೋಜನೆ. ರೈತ ಬಾಂಧವರಿಗೆ ವರ್ಷಕ್ಕೆ ಹತ್ತು ಸಾವಿರಗಳು ಒಂದು ಸರಾಗವಾಗಿ ಸಿಗುವುದರಿಂದ ಅವರ ಕೃಷಿ ಚಟುವಟಿಕೆಗಳನ್ನ ರೈಟ್ ಟೈಮ್ಗೆ ಚೆನ್ನಾಗಿ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಅದರಿಂದ ಜಿಲ್ಲೆಯಲ್ಲಿರ್ತಕ್ಕಂಥ ಯಾವ ರೈತರು ಬಿಟ್ಟು ಹೋಗಬಾರ್ದು, ಹೆಚ್ಚಿನ ಸಂಖ್ಯೆಯ ರೈತ ಬಾಂಧವರು ಈ ಯೋಜನೆಯ ಸೌಲಭ್ಯ ಪಡ್ಕೊಳ್ಬೇಕು ಅಂತ ದೃಷ್ಟಿಯಿಂದ ಸಪ್ತಾಹ ಮಾದರಿನಲ್ಲಿ ಆ ಒಂದು ಸ್ಯಾಚುರೇಷನ್ ಮೋಡಲ್ಲಿ ಎಲ್ಲರನ್ನು ಕವರ್ ಅಪ್ ಮಾಡಿ ಆ ಹೆಚ್ಚಿನ ಸಂಖ್ಯೆಯಲ್ಲಿ ನೋಂದಾವಣೆ ಮಾಡಿಸಿ ಅಂತೇಳಿ ಸರ್ಕಾರದ ಸೂಚನೆ ಇದೆ. ಹಾಗಾಗಿ ನಾವು ಏನಪ್ಪಾ ಅಂತಂದ್ರೆ ಈಗಾಗಲೇ ಜಿಲ್ಲಾ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಮತ್ತು ಗ್ರಾಮ ಮಟ್ಟದವರೆಗೂ ನೋಡಲ್ ಅಧಿಕಾರಿಗಳನ್ನ ನೇಮಕ ಮಾಡಿದ್ದೇವೆ. ಹಾಗಾಗಿ ಈ ನಮ್ಮ ಯೋಜನೆ ಬಗ್ಗೆ ಸಾಕಷ್ಟು ಪ್ರಚಾರವನ್ನು ನಾವು ಮಾಡ್ತಾ ಇದ್ದೇವೆ. ಆದ್ರಿಂದ ಹೆಚ್ಚಿನ ಸಂಖ್ಯೆಯ ರೈತ ಬಾಂಧವರು ಈ ಯೋಜನೆಯನ್ನು ಸೌಲಭ್ಯ ಪಡ್ಕೊಳ್ಬೇಕು. ಯಾಕೆಂದ್ರೆ ಇದನ್ನು ಮಾಡ್ಕೊಳ್ಳೋದ್ರಿಂದ ಅವ್ರಿಗೆ ಅವರ ಜಮೀನುಗಳಲ್ಲಿ ರೈಟ್ ಟೈಮ್ಗೆ ಕೃಷಿ ಚಟುವಟಿಕೆಗಳನ್ನ ಮಾಡ್ಕೊಳ್ಳಿಕ್ಕೆ ಅನುಕೂಲ ಆಗ್ತದೆ. ಯಾವ ರೈತರು ಇದರಿಂದ ವಂಚಿತರಾಗಬಾರ್ದು. ಯಾಕೆಂದ್ರೆ ಇದು ಒಳ್ಳೆಯ ಯೋಜನೆ. ಹೆಚ್ಚಿನ ಸಂಖ್ಯೆ ರೈತ ಬಾಂಧವರು ಯೋಜನೆಯ ಸೌಲಭ್ಯ ಪಡ್ಕೊಳ್ಳಿಕ್ಕೆ ಮುಂದೆ ಬನ್ನಿ. ಮತ್ತೆ ಏನೇ ಸಂಶಯಗಳಿದ್ರು, ಈ ಯೋಜನೆ ಬಗ್ಗೆ ಮಾಹಿತಿ ಕೊರತೆ ಇದ್ರೆ ಹತ್ತಿರದ ನಮ್ಮ ಕೃಷಿ ಇಲಾಖೆಯ ಹೋಬಳಿ ಮಟ್ಟದ ರೈತ ಸಂಪರ್ಕ ಕೇಂದ್ರ ಅಥವಾ ತಾಲೂಕು ಸಹಾಯಕ ನಿರ್ದೇಶಕರ ಕಚೇರಿಗೆ ಭೇಟಿ ಮಾಡಿ ಈ ಒಂದು ಮಾಹಿತಿಗಳನ್ನ ಪಡ್ಕೊಂಡು ನೋಂದಾವಣೆಗೆ ಕ್ರಮ ಕೈಗೊಳ್ಳಿ, ನೋಂದಾವಣೆಗೆ ಮುಂದೆ ಬರಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ.
ಶ್ರೋತೃಗಳೇ, ಕೇಂದ್ರ ಸರ್ಕಾರದ ಅಭಿವೃದ್ಧಿ ಯೋಜನೆಗಳನ್ನು ಕುರಿತ ಪ್ರಗತಿ ಪಥ ಕಾರ್ಯಕ್ರಮದಲ್ಲಿ ಇದುವರೆಗೆ ಪ್ರಧಾನಮಂತ್ರಿಗಳ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆ ಈ ಕುರಿತು ಮಾಹಿತಿ ನೀಡಿದವರು ಕೊಡಗು ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರಾದ ಕೆಎಂ ಸೋಮ್ ಸುಂದರ್. ಇಂದಿನ ಈ ಪ್ರಗತಿ ಪಥ ಕಾರ್ಯಕ್ರಮ ಆಕಾಶವಾಣಿ ಮಡಿಕೇರಿ ಕೇಂದ್ರದ ಕೊಡುಗೆ.